ನಮಸ್ಕಾರಗಳು. ಇವತ್ತಿನ ಒಂದು ಅಖಂಡ ಜ್ಯೋತಿಷ್ಯದ ವಿಷಯವಾಗಿ ಒಬ್ಬ ಮನುಷ್ಯ ತನ್ನ ಸಂಸಾರವನ್ನು ತೂಗಿಸ್ಲಿಕ್ಕಾಗಿ ಬೇಕಾಗಿರುವಂತಹ ಗ್ರಹದ ವಿಚಾರಗಳನ್ನು ನಾವು ಚಿಂತನೆ ಮಾಡ್ತಾ ಹೋಗೋಣ. ಹೇಗೆ ಯಾವ ಯೋಗಗಳಿತ್ತು ಅಂತಾದರೆ ಮನೆಯನ್ನು ತೆಗೆದುಕೊಳ್ಳುವಂಥ ಒಂದು ಯೋಗ ನಮ್ಮಲ್ಲಿ ಬರ್ತದೆ, ಯಾವ ಯೋಗ ಇತ್ತು ಅಂತಾದರೆ ಮನೆ ಅನ್ನುವಂಥದ್ದು ನಮಗೆ ಪ್ರಾಪ್ತವಾಗ್ತದೆ. ಹಾಗೆ ಇನ್ನು ಕೆಲವರು ಮನೆಯನ್ನು ತಗೊಳ್ಳುವಂಥ ವಿಚಾರಗಳಿಗೆ ಬಹಳಷ್ಟು ನೊಂದಿರುವಂಥದ್ದು, ಹಣವನ್ನು ಕಳೆದುಕೊಂಡಂಥದ್ದು, ಅಥವಾ ಈ ಭೂಮಿ ಸಂಬಂಧಿತವಾಗಿ ಮೋಸಗಳಿಗೆ ಒಳಗಾಗುವಂಥದ್ದು, ಹಾಗೆ ಕಟ್ಟುವಂಥ ಮನೆ ಅನ್ನುವಂಥದ್ದು ಅರ್ಧಕ್ಕೆ ನಿಲ್ಲುವಂಥದ್ದು, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ವಿಮರ್ಶೆ ಮಾಡ್ತಾ ಹೋಗೋಣ. ಮೊದಲು ನಾವು ಭೂಮಿಯನ್ನು ತೆಗೆದುಕೊಳ್ಳಿಕ್ಕೆ ಮುಂಚಿತವಾಗಿ ಏನೆಲ್ಲ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ನೋಡೋದಾದರೆ, ಮೊದಲು ಭೂಪರೀಕ್ಷೆಯನ್ನು ಮಾಡಬೇಕು. ಭೂಪರೀಕ್ಷೆಯನ್ನು ಯಾವ ರೀತಿ ಮಾಡ್ತಾರೆ ಅಂತ ಕೇಳಿದರೆ, ಹಲವಾರು ರೀತಿಯಾಗಿ ಭೂಪರೀಕ್ಷೆಯನ್ನು ಮಾಡ್ಬೋದು. ಒಂದು ದೃಷ್ಟ್ವ ಅಂತ ಹೇಳಿದರೆ ನೋಡುವಂಥ ದೃಷ್ಟಿ. ಆ ಒಂದು ಜಾಗದಲ್ಲಿ ಹೆಚ್ಚಿನ ಪುಣ್ಯತಮ ವೃಕ್ಷಗಳಿರುವಂಥದ್ದು, ಹಾಗೆ ದೇವರಿಗೆ ಬಳಸುವಂಥ ಹೂವುಗಳಿರುವಂಥದ್ದು, ಜಾಗ ಅನ್ನುವಂಥದ್ದು ಶುದ್ಧವಾಗಿರುವಂಥದ್ದು, ಮಣ್ಣಿನ ವಾಸನೆ ಅನ್ನುವಂಥದ್ದು ನಮಗೆ ಬರುವಂಥ ರೀತಿ ಇರುವಂಥದ್ದು, ಜಾಗದ ನಾವು ತೆಗೆದುಕೊಳ್ಳುವಂಥ ಜಾಗ ಅನ್ನುವಂಥದ್ದು ಸಮತಟ್ಟಾಗಿರುವಂಥ ಚಿಂತನೆಯನ್ನು ಮಾಡುವಂಥದ್ದು. ಇನ್ನು ಬೇರೆ ರೀತಿಯಾಗಿರುವಂತಹ ವಿಷಯಗಳಿದ್ದಾವೆ. ಅರ್ಧ ಭೂಮಿಯಲ್ಲಿ ಒಂದು ಹೊಂಡವನ್ನು ಮಾಡಿ ಅಲ್ಲಿ ನೀರನ್ನು ಹಾಕಿ ಅತಿ ಚಿಕ್ಕದಾಗಿರ್ತಕ್ಕಂಥ ತುಂಬೆ ಹೂವನ್ನು ಅದರೊಳಗಡೆ ತುಂಬಿಸುವಂಥದ್ದು, ಅದನ್ನು ಹಾಗೆ ಬಿಟ್ಟ ನಂತರದಲ್ಲಿ ಅದು ತಿರುಗುವಂಥ ವೃತ್ತವನ್ನು ನೋಡಿ ಭೂಮಿಯ ಚಿಂತನೆಯನ್ನು ಮಾಡುವಂಥದ್ದು. ಆ ಒಂದು ಹೂ ಅನ್ನುವಂಥದ್ದು 8 ದಿಕ್ಕಿನಲ್ಲಿ ಯಾವ ದಿಕ್ಕಿನಲ್ಲಿ ಹೋಗಿ ನಿಲ್ತದೆಯೋ ಆ ಒಂದು ದಿಕ್ಕಿಗೆ ಒಂದು ವಿಷಯವನ್ನು ಹೇಳಿದ್ದಾರೆ. ಏನು ಅಂತ ಕೇಳಿದ್ರೆ, ನಮ್ಮ ದೇಶದಲ್ಲಿ ಜಾತಿಯನ್ನು ಬೇಕಾದರೆ ಒಂದು 100 ಜಾತಿಯನ್ನು ಮಾಡ್ತಾರೆ. ಒಂದು ಹಿಂದೂ ಧರ್ಮದಲ್ಲೇ ಹುಟ್ಟಿ ಮತ್ತೆ ಇನ್ನು 10 ಜಾತಿಯನ್ನು ಬೇಕಾದ್ರೂ ಸೃಷ್ಟಿ ಮಾಡ್ತಾರೆ. ಆದರೆ ಇಲ್ಲಿ ಶಾಸ್ತ್ರ ರೀತಿಯಾಗಿ ನಾವು ತೆಗೆದುಕೊಳ್ಳುವಾಗ ಕೇವಲ ಚತುರ್ವರ್ಣವನ್ನು ಮಾತ್ರ ತೆಗೆದುಕೊಳ್ಳುವಂಥದ್ದು. ಬ್ರಾಹ್ಮಣ, ವೈಶ್ಯ, ಶೂದ್ರ, ಹಾಗೆ ಈ ರೀತಿಯಾಗಿ 4 ವರ್ಣಗಳನ್ನು ನಾವು ತೆಗೆದುಕೊಳ್ಳುವಂಥದ್ದು. ಈ ಒಂದು ಮನೆ ಕಟ್ಟುವಂತಹ ಜಾಗ ಅನ್ನುವಂಥದ್ದು ಯಾವ ದಿಕ್ಕಿನಲ್ಲಿ ಆ ಹೂ ನಿಲ್ತದೆಯೋ ಆ ಒಂದು ವರ್ಣದವರಿಗೆ ಆ ಜಾಗ ಅನ್ನುವಂಥದ್ದು ತುಂಬ ತುಂಬ ಅನುಕೂಲವಾಗಿ ಇರ್ತದೆ ಅನ್ನುವಂಥದ್ದು. ಇನ್ನೊಂದು ದೃಷ್ಟಿಕೋನವನ್ನು ನೋಡುವಾಗ ನಾವು ತೆಗೆದುಕೊಳ್ಳುವಂತಹ ಮನೆಯಲ್ಲಿ ಸರ್ಪನ ಆವಾಸ ಸ್ಥಾನ ಇತ್ತು ಅಂತಾದರೆ, ಅಂತ ಹೇಳಿದ್ರೆ ಸರ್ಪಗಳು ವಾಸ ಮಾಡುವಂತಹ ಬಿಲ ಇತ್ತು ಅಂತಾದರೆ ಆ ಒಂದು ಜಾಗವನ್ನು ತ್ಯಜಿಸಬೇಕು, ಅರ್ಥಾತ್ ಅದನ್ನು ನಾವು ತೆಗೆದುಕೊಳ್ಬಾರ್ದು. ಜಾಗ ಅನ್ನುವಂಥದ್ದು ಸಮತಟ್ಟಾಗಿ ಇರುವಂಥದ್ದು, ಇವೆಲ್ಲವೂ ಸಮೇತ ನಮ್ಮ ಗಣನೆಗೆ ಅನ್ನುವಂಥದ್ದು ತೆಗೆದುಕೊಳ್ಬೇಕಾಗ್ತದೆ ನೂತನವಾಗಿ ನಾವು ಮನೆಯನ್ನು ತೆಗೆದುಕೊಳ್ಳುವಾಗ. ಉತ್ತರದ ಬಾಗಿಲು ಅನ್ನುವಂಥದ್ದು ಅಥವಾ ನೀವು ತೆಗೆದುಕೊಳ್ಳುವಂಥ ಜಾಗದ ಉತ್ತರ ದಿಕ್ಕು ಅನ್ನುವಂಥದ್ದು ತಗ್ಗಾಗಿತ್ತು ಅಂತಾದರೆ ಅವುಗಳನ್ನು ತೆಗೆದುಕೊಳ್ಬೋದು. ಇವತ್ತಿನ ಕಾಲಘಟ್ಟದಲ್ಲಿ ಯಾವುದಕ್ಕೆ ರೇಟ್ ಜಾಸ್ತಿ ಇದೆ ಅಂತ ಕೇಳಿದರೆ ಕಾರ್ನರ್ ಸೈಟ್, ಆ ಕಡೆಯಿಂದನೂ ಈ ಕಡೆಯಿಂದನೂ ಮೂಲೆ ಭಾಗದಲ್ಲಿ ಮಧ್ಯದಲ್ಲಿ ಇರುವಂಥ ಸೈಟ್ಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ. ಅದನ್ನು ತೆಗೆದುಕೊಳ್ಳಿಕ್ಕೆ ತೊಂದರೆ ಇಲ್ಲ. ಇನ್ನು ಸ್ಮಶಾನ ಪಕ್ಕದಲ್ಲಿರುವಂಥ ಜಾಗಗಳನ್ನು ತ್ಯಜಿಸಬೇಕು. ಆದರೆ ಎಂತ ಮಾಡ್ತಾ ಇದ್ದಾರೆ, ಸ್ಮಶಾನದ ಪಕ್ಕದಲ್ಲೇ ಇವತ್ತು ದೊಡ್ಡ ಬಹುಮಹಡಿ ಮಹಡಿ ಕಟ್ಟಗಳನ್ನು ಕಟ್ಟೋದು, ಅದನ್ನು ಮಾರಿಬಿಡೋದು ಕಮ್ಮಿ ರೇಟಿಗೆ. ಇಲ್ಲಿ ಸ್ಮಶಾನ ಸದೃಶವಾಗಿರ್ತಕ್ಕಂಥ ಫಲಗಳನ್ನು ಅವರು ಅನುಭವಿಸ್ತಾರೆ ಅನ್ನುವಂಥ ವಿಷಯಗಳು.
ದೇವಸ್ಥಾನದ ಪಕ್ಕದಲ್ಲಿ ಜಾಗವನ್ನು ತೆಗೆದುಕೊಳ್ಳುವಂಥದ್ದು, ಇದು ಸಮೇತ ತೊಂದರೆಗಳನ್ನು ಕೊಡ್ತಾ ಹೋಗ್ತದೆ. ಆ ಒಂದು ಆಸುಪಾಸಿನಲ್ಲಿ ಜೀವನ ಮಾಡುವಂಥ ವ್ಯಕ್ತಿಗಳು ಮಾಂಸಾಹಾರವನ್ನು ತ್ಯಜಿಸುವಂಥದ್ದು, ಅದರ ಧರ್ಮ ಕೆಲಸಗಳನ್ನು ಹೆಚ್ಚು ಮಾಡುವಂಥದ್ದು ಮಾಡಿದ್ದೇ ಹೌದು ಅಂತಾದರೆ ಆ ಜಾಗದಲ್ಲಿ ಉನ್ನತಿಯನ್ನು ಕಾಣ್ತಾ ಹೋಗ್ತಾನೆ. ತದನಂತರದಲ್ಲಿ ಜಾತಕವನ್ನು ಪರಿಶೀಲನೆ ಮಾಡುವಂಥದ್ದು. ನಮ್ಮ ಜಾತಕದಲ್ಲಿ ದಶಾಪಹಾರಗಳು ಅನ್ನುವಂತಹ ಒಂದು ವಾಕ್ಯ, ದಶಾಭುಕ್ತಿಗಳು ಅನ್ನುವಂತಹ ಒಂದು ವಾಕ್ಯ. ಆ ದಶಾಭುಕ್ತಿಗಳು ಹೇಗೆ ಕೆಲಸ ಮಾಡ್ತದೆ ಅಂತ ಕೇಳಿದ್ರೆ, ಒಂದಾದ ಮೇಲೆ ಒಂದು ತೊಂದರೆಗಳನ್ನು ಕೊಡುವಂಥದ್ದು ಅಥವಾ ಆ ಗ್ರಹಗಳ ಬಲ ಎರಡೂ ಇರ್ತದೆ. ಒಂದು ಕೆಟ್ಟ ಫಲಗಳನ್ನು ಕೊಡ್ತದೆ, ಶುಭ ಫಲಗಳನ್ನು ಕೊಡ್ತದೆ. ಆ ಒಂದು ಗ್ರಹ ಅನ್ನುವಂಥದ್ದು ಜಾತಕದಲ್ಲಿ ಯಾವ ಭಾಗದಲ್ಲಿ ಯಾರ ಮನೆಯಲ್ಲಿ ಇದ್ದಾರೆ, ಅವರಿಗೆ ಯಾರ ದೃಷ್ಟಿ ಉಂಟು, ಅದರ ಮೇಲೆ ಈ ಒಂದು ಗ್ರಹಗಳ ಫಲ ಅನ್ನುವಂಥದ್ದು ಕೊಡ್ತಾ ಹೋಗ್ತಾರೆ. ಜಾತಕದಲ್ಲಿ ಭೂಮಿಯನ್ನು ತೆಗೆದುಕೊಳ್ಳಿಕ್ಕೆ ಬೇಕಾಗಿರುವಂತಹ ದೇವತಾನುಗ್ರಹ, ಸರ್ವೇಶ್ವರ ಈ ಗುರುವಿನ ವಾಕ್ಯ ಅಂತ ಹೇಳಿದ್ರೆ ಗುರುವಿನ ಶ್ಲೋಕದಲ್ಲಿ ಹೇಳ್ತಾರೆ, ಗುರುಗ್ರಹದ ಒಂದು ಅನುಕೂಲತೆ ಇತ್ತು ಅಂತಾದ್ರೆ ಬೇರೆ ಎಲ್ಲ ಗ್ರಹಗಳು ಸಮೇತ ಅನುಕೂಲಕ್ಕೆ ನಿಲ್ತದೆ ಅನ್ನುವಂಥ ಒಂದು ವಾಕ್ಯ. ಅಂತ ಹೇಳಿದ್ರೆ ಆ ಒಂದು ಗ್ರಹಗಳು ಅನುಕೂಲ ಸ್ಥಿತಿಯಲ್ಲಿತ್ತು ಅಂತಾದ್ರೆ ಎಲ್ಲವೂ ಸಮೇತ ಶುಭವಾಗಿ ಅವರಿಗೆ ಗೋಚರವಾಗ್ತದೆ, ಶುಭವಾಗಿ ಬರ್ತದೆ. ಈಗ ಮೇಷ ವೃಷಭ ಮಿಥುನದಲ್ಲಿ ಗುರು ಇರುವಂಥದ್ದು, ಲಗ್ನದಲ್ಲೇ ಗುರು ಇತ್ತು ಅಂತಾದ್ರೆ ಅವರು ದೇವಪೂಜಿತರು, ಅಂದ್ರೆ ದೇವರನ್ನ ಹೆಚ್ಚು ನಂಬುವವರು, ಹಾಗೆ ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಉಳ್ಳಂಥವರು, ಅಧರ್ಮವನ್ನ ಮಾಡ್ದಲೇ ಇರುವಂಥವರು ಅಂತೇಳಿ ಹೇಗೆ ಹೇಳ್ತೇವೆಯೋ ಹಾಗೆಯೇ ಮನೆಯನ್ನ ತೆಗೆದುಕೊಳ್ಳುವಂತಹ ಸಂದರ್ಭಗಳಲ್ಲಿ ಜಾತಕವನ್ನ ಪರಿಶೀಲನೆ ಮಾಡಬೇಕು. ಇಲ್ಲ ಅಂತಾದ್ರೆ ಏನಾಗ್ತದೆ, ಜಾಗದ ಪೇಪರ್ಸ್ ಬುಧನ ಚಿಂತನೆಯನ್ನು ಮಾಡುವಾಗ ಜಾಗದ ಪತ್ರ ವ್ಯವಹಾರಗಳು ಅಥವಾ ಆ ಜಾಗಕ್ಕೆ ಇರುವಂತಹ ಪತ್ರವು ಅದನ್ನು ನಾವು ಪರಿಶೀಲನೆ ಮಾಡಬೇಕು, ಲೀಗಲ್ ಒಪಿನಿಯನ್ ತಗೊಳ್ಳುವಂಥದ್ದು, ಇವೆಲ್ಲವನ್ನ ನಾವು ಚಿಂತನೆ ಮಾಡಬೇಕಾಗ್ತದೆ. ಜಾತಕದಲ್ಲಿ ದೋಷಗಳಿತ್ತು ಅಂತಾದ್ರೆ ಯಾರೋ ಮೋಸ ಮಾಡುವಂತಹ ವ್ಯಕ್ತಿಯೊಟ್ಟಿಗೆ ನಾವು ಹೋಗಿ ವ್ಯವಹಾರ ಮಾಡುವಂತಹ ಯೋಗಗಳು ನಮಗೆ ಪ್ರಾಪ್ತವಾಗ್ತದೆ. ಅದರಿಂದ ನಾವು ಸಂಕಷ್ಟಗಳನ್ನ ಅನುಭವಿಸ್ತಾ ಹೋಗ್ತೇವೆ. ನಂತರದಲ್ಲಿ ಇರುವಂತಹ ಮನೆಯನ್ನ ಕೆಲವರು ಕಟ್ಟಿದಂತಹ ಮನೆ ಪ್ರವೇಶವನ್ನು ಮಾಡಿ ಒಂದು ವರ್ಷಕ್ಕೆಲ್ಲ ಅದನ್ನು ಮಾರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಯಾಕಾಗಿ ಅಂತ ಕೇಳಿದ್ರೆ, ಇಲ್ಲಿ ಜಾಗದ ವಾಸ್ತುವನ್ನ ಅಂತ ಹೇಳಿದ್ರೆ, ಜಾಗ ಅಂತ ಹೇಳಿದ್ರೆ ಭೂವಾಸ್ತುವನ್ನು ಸಮೇತ ಚಿಂತನೆ ಮಾಡಬೇಕು. ಭೂಮಿಯನ್ನ ವಾಸ್ತುವಿನ ಚಿಂತನೆಯನ್ನ ಮಾಡಿದ ನಂತರದಲ್ಲಿ ಅದರ ಮೇಲೆ ನಿರ್ಮಾಣ ಮಾಡುವಂತಹ ಆಲಯ ಅನ್ನುವಂಥದ್ದು, ಅರ್ಥಾತ್ ಮನೆ ಅನ್ನುವಂಥದ್ದು ಸಮೇತ ವಾಸ್ತು ರೀತಿಯಾಗಿ ಇರಬೇಕು. ತುಂಬಾ ವಾಸ್ತು ದೋಷಗಳಿದ್ರೆ ಆ ಮನೆಯಲ್ಲಿ ಆ ವ್ಯಕ್ತಿ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಾಗಿ ಇದೆಲ್ಲ ವಾಸ್ತುವನ್ನ ನೋಡಬೇಕು, ಹಾಗೆ ಭೂವಾಸ್ತುವನ್ನ ನೋಡಬೇಕು ಅಂತ ಹೇಳಿದ್ರೆ, ಸಾಮಾನ್ಯ ಅರ್ಥವಾಗುವಂಥ ರೀತಿಯಲ್ಲಿ ಹೇಳೋದಾದ್ರೆ ಮನಸ್ಸಿಗೆ ನೆಮ್ಮದಿ ಎಲ್ಲಿ ಸಿಗ್ತದೆ ಅದನ್ನ ಮನೆ ಅಂತೇಳಿ ಹೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಾದ್ರೆ ಮನೆಯನ್ನೇ ಯಾಕೆ ಮಾಡಬೇಕು, ಸುತ್ತಾಡ್ಕೊಂಡಿರ್ಬೋದು, ಊಟ ಉಪಚಾರಗಳಿಗೆ ಗೊತ್ತಿರುವಂಥ ನಾಲ್ಕು ಕೆಲಸ ಮಾಡಿದ್ರೆ ಎಲ್ಲರೂ ಊಟ ಸಿಗ್ತದೆ, ಊಟ ಮಾಡಿಕೊಂಡು ಹೊಳೆಯಲ್ಲಿ ಕೆರೆಯಲ್ಲಿ ಸ್ನಾನವನ್ನು ಮಾಡಿ ಇಟ್ಕೊಳ್ಬೋದು. ಆದರೆ ಸಂಸಾರವನ್ನು ನಾವು ಅಲ್ಲಿ ತಲೆದೂಗಿಸಬೇಕು, ದೇವತಾರಾಧನೆ ಅನ್ನುವಂಥದ್ದು ಒಂದು ಜಾಗದಲ್ಲಿ ಬಹಳ ವರ್ಷಗಳ ಕಾಲ ನಡಿಬೇಕು ಅಂತಾದ್ರೆ ಅದಕ್ಕೆ ಸ್ವಂತದಾದ ಮನೆ ಅನ್ನುವಂಥದ್ದು ಬೇಕು. ಆ ಮನೆಯನ್ನು ತೆಗೆದುಕೊಳ್ಬೇಕು ಅಂತಾದ್ರೆ ಯೋಗ ಅನ್ನುವಂಥದ್ದು ಬೇಕು. ಎಷ್ಟೋ ಜನರನ್ನು ನೋಡಿರ್ಬೋದು, ಸಿನಿಮಾ ನಟರಾಗಿರಬಹುದು, ರಾಜಕೀಯ ವ್ಯಕ್ತಿಗಳಾಗಿರಬಹುದು, ಅಥವಾ ವೈದ್ಯಕೀಯ ಚಿಕಿತ್ಸೆಯಲ್ಲಿರುವವರಾಗಿರಬಹುದು, ಅಥವಾ ಒಬ್ಬ ಭಿಕ್ಷುಕನಾಗಿರ್ಬೋದು, ಅಥವಾ ಒಂದು ಸಣ್ಣ ಕೆಲಸವನ್ನು ಮಾಡುವಂತಹ ಕೂಲಿಯನ್ನ ಮಾಡುವಂತಹ ಕೆಲಸದವನಾದರೂ ಆಗಿರಬಹುದು. ಅವರೆಲ್ಲರೂ ಸಮೇತ ಅವರವರ ಯೋಗದಂತೆ ಅವರು ಚಿಂತನೆ ಮಾಡುವಂಥದ್ದು. ಎಷ್ಟೋ ಜನರಿಗೆ ಕೋಟ್ಯಾನುಕೋಟಿ ಆಸ್ತಿಗಳಿದ್ರೂ ಸಮೇತ ಸ್ವಂತದಾಗಿರ್ತಕ್ಕಂಥ ಮನೆಯನ್ನು ತಗೊಳ್ಳುವಂಥ ಯೋಗಗಳು ಅವರಲ್ಲಿ ಬಂದಿರೋದಿಲ್ಲ. ಯಾಕಾಗಿ ಅಂತ ಕೇಳಿದ್ರೆ ಈ ದೇವತಾ ಅವಕೃಪೆ ಅನ್ನುವಂಥದ್ದು. ಇನ್ನೊಂದು ಸಣ್ಣ ಮಟ್ಟದ ಏನೋ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ, ಅವರಿಗಾದ್ರೂ ಸಮೇತ ಸ್ವಂತ ಮನೆಗಳು ಅನ್ನುವಂಥದ್ದು ಇರ್ತದೆ, ಅದು ಅವನು ಪಡೆದುಕೊಂಡು ಬಂದಂಥ ಯೋಗ. ಹಾಗೆ ಈ ಯೋಗಗಳನ್ನ ಚಿಂತನೆ ಮಾಡುವಾಗ ಮನೆಯ ವಾಸ್ತು ಮನುಷ್ಯನಿಗೆ ಎಷ್ಟು ತೊಂದರೆಯನ್ನು ಉಂಟು ಮಾಡ್ತದೆ ಅಂತ ಕೇಳಿದ್ರೆ, ಗರ್ಭವನ್ನ ಧರಿಸುವಂತ ಒಂದು ಸ್ತ್ರೀಯು ಸಮೇತ ಗರ್ಭವನ್ನ ನಾಶ ಮಾಡಲಿಕ್ಕೆ ಈ ವಾಸ್ತು ಅನ್ನುವಂಥದ್ದು ಕಾರಣವಾಗ್ತದೆ. ಗರ್ಭಚೀಲದಲ್ಲಿ ಗರ್ಭವನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಇಲ್ಲದಲೇ ಹೋಯ್ತು ಅಂತಾದ್ರೆ ಆ ಒಂದು ವ್ಯಕ್ತಿ, ಆ ಒಂದು ಹೆಣ್ಣು ಮಗು ಗರ್ಭವನ್ನ ಹಾಳು ಮಾಡ್ಕೊಳ್ಳುವಂಥದ್ದು ಅಥವಾ ಅದು ಚ್ಯುತಿಯಾಗುವಂಥದ್ದು ಇರ್ತದೆ. ಇನ್ನು ಸಂತಾನದ ವಿಚಾರವನ್ನು ತೆಗೆದುಕೊಂಡಾಗ ಎಷ್ಟೇ ಬಾರಿ ಪ್ರಯತ್ನ ಪಟ್ಟರು ಸಮೇತ ಸಂತಾನದಲ್ಲಿ ಶುಭ ಫಲಗಳನ್ನು ನೋಡದಲೇ ಇರಲಿಕ್ಕೂ ಸಮೇತ ಈ ಮನೆ ಅನ್ನುವಂಥದ್ದು ಕಾರಣವಾಗ್ತದೆ. ಮನೆಯಲ್ಲಿ ಇರುವಂತಹ ಸರ್ಪದೋಷಗಳು ಅಥವಾ ಆ ಒಂದು ಜಾಗದಲ್ಲಿ ಸರ್ಪನ ಆವಾಸ ಸ್ಥಾನವನ್ನು ನಾವು ನಾಶಪಡಿಸಿ ಅವರ ಕುಟುಂಬವನ್ನು ಹಾಳು ಮಾಡಿ ನಾವು ಆ ಒಂದು ಮನೆ, ಆ ಜಾಗದಲ್ಲಿ ಮನೆಯನ್ನು ಕಟ್ಟುವಂಥದ್ದು ಏನಾಗ್ತದೆ ಕೇಳಿದ್ರೆ, ಸರ್ಪ ಶಾಪಕೋಪಕ್ಕೆ, ಸರ್ಪನಿಂದ ಉಂಟಾಗುವಂತಹ ಶಾಪಕೋಪಗಳಿಗೆ ನಾವು ಗುರಿಯಾಗಿ ಮನೆಯಲ್ಲಿ ಏನು ಮಾಡ್ತೇವೆ, ಸಂತಾನಕ್ಕೂ ಹಾನಿಯಾಗಬಹುದು ಅಥವಾ ರೋಗ ರುಜಿನಗಳು ಬರಬಹುದು. ಈ ಎಲ್ಲ ವಿಷಯಗಳನ್ನು ಗಣನೆಗೆ ತೆಗೆದುಕೊಂಡು ಬಾಡಿಗೆ ಮನೆಯನ್ನು ನಾವು ತಿಂಗಳಿಗೊಂದ್ಸಲಿಯೋ ವರ್ಷಕ್ಕೊಂದ್ಸಲಿಯೋ ಬದಲಾವಣೆ ಮಾಡಿದಾಗೆ ಸ್ವಂತ ಮನೆಯನ್ನು ನಾವು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಮತ್ತೆ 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 ಜಾಗಗಳನ್ನು ತೆಗೆದುಕೊಳ್ತಾ ಹೋಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ಹಣ ಅನ್ನುವಂಥದ್ದು ಎಲ್ಲವೂ ಹೆಚ್ಚಾಗಿದೆ. ಹಾಗಾಗಿ ಯಾವಾಗ ನಾವು ಜಾತಕವನ್ನು ಪರಿಶೀಲನೆ ಮಾಡಿ ಅದರಿಂದ ಉಂಟಾದಂಥ ದೋಷಗಳನ್ನು ನಾವು ವಿಮರ್ಶೆ ಮಾಡಿ ಅದಕ್ಕೆ ಪರಿಹಾರಾದಿಗಳನ್ನು ಮಾಡಿಕೊಂಡು ಮುಂದುವರಿತೇವೆಯೋ ಆ ಒಂದು ಕ್ಷೇತ್ರದಲ್ಲಿ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಅನ್ನುವಂಥದ್ದು ಬರೋದಿಲ್ಲ. ತಿರುಪತಿ ತಿಮ್ಮಪ್ಪನಿಗಾದರೂ ಸಮೇತ ಭೂವರಾಹ ಸ್ವಾಮಿ ಅನ್ನುವಂಥ ಒಂದು ಜಾಗವನ್ನು ಕೊಟ್ಟ ನಂತರವೇ ಅಲ್ಲಿ ನಾವು ದೇವಸ್ಥಾನ ಆಲಯಗಳು ಅನ್ನುವಂಥದ್ದು ನಿರ್ಮಾಣ ಆಗಿದ್ದು ನಾವೆಲ್ಲರೂ ಹೋಗಿ ನಮಸ್ಕಾರವನ್ನು ಮಾಡ್ಕೊಂಡು ಬರೋದು. ಭೂಮಿಯನ್ನ ಓಂ ನಮೋ ಭಗವತೆ ವರಾಹ ರೂಪಾಯ ಅಂತ ಹೇಳಿದ್ರೆ ಆ ದೇವರು ಇರುವಂಥದ್ದು ಹೇಗೆ ಅಂತ ಕೇಳಿದ್ರೆ ವರಾಹ ರೂಪಾಯ, ಹಂದಿಯ ಮುಖವುಳ್ಳಂಥವನು, ಹಂದಿಯ ಸ್ವರೂಪವನ್ನ ಹಿಡಿದುಕೊಂಡಂಥವನು. ವರಾಹ ಅಂತ ಹೇಳಿದ್ರೆ ಹಂದಿ. ಓಂ ನಮೋ ಭಗವತೆ ವರಾಹ ರೂಪಾಯ ಭೂರ್ಭುವಸ್ವಪತಯೇ ಭೂಪತಿತ್ವಮ್ಮೇ ದೇಹಿದದಾಪಯ ಸ್ವಾಹ ಅಂತ ಹೇಳಿದ್ರೆ ಭೂಮಿಯ ಭೂಪತಿತ್ವವನ್ನ ಹೊಂದಿದಂಥವನು ಯಾರು ಅಂತ ಕೇಳಿದ್ರೆ ವರಾಹ ಸ್ವಾಮಿ, ಭೂವರಾಹ ಸ್ವಾಮಿ. ಈ ಭೂಮಿಯನ್ನ ತೆಗೆದುಕೊಳ್ಳಿಕ್ಕೆ ನಮಗೆ ಅಡೆತಡೆಗಳಾಗುವಂಥದ್ದು ಅಥವಾ ಬೇರೆ ಇನ್ಯಾವುದೋ ಜಾತಕ ರೀತಿಯಾಗಿರ್ತಕ್ಕಂಥ ದೋಷಗಳನ್ನೆಲ್ಲ ಪರಿಹಾರ ಮಾಡಿಕೊಂಡ ನಂತರದಲ್ಲಿ ವರಾಹಸ್ವಾಮಿಯ ಅನುಗ್ರಹವನ್ನು ಪಡೆದುಕೊಳ್ಳುವಂಥವನು, ತನ್ನ ಮೂಗಿನಲ್ಲಿ ಭೂಮಿಯನ್ನ ಹಿಡಿದುಕೊಂಡಂಥವನು, ಈ ಒಂದು ದೇವರನ್ನ ವಿಷ್ಣುವಿನ ಅಂಶವೇ ಆಗಿರುವಂಥ ಕಾರಣದಿಂದ ಈ ದೇವರಿಗೆ ತುಳಸಿಯನ್ನ ಅರ್ಚನೆ ಮಾಡುವಂಥದ್ದು, ಇಲ್ಲ ಅಂತಾದ್ರೆ ಆ ದೇವರನ್ನ ತೃಪ್ತಿಗೊಳಿಸುವಂತಹ ಕೆಲಸವನ್ನ ಮಾಡುವಂಥದ್ದು ಏನಾಗ್ತದೆ ಅಂತ ಕೇಳಿದ್ರೆ ನಮಗೆ ಭೂಮಿಯ ಅನುಗ್ರಹ. ಯಾಕೆ ಅಂದ್ರೆ ಆ ದೇವರ ಸ್ವರೂಪವೇ ಹಾಗೆ. ಭೂ ಸಂಬಂಧಿತವಾಗಿರ್ತಕ್ಕಂಥ ವ್ಯಾಜ್ಯಗಳು ಏನೇ ಇತ್ತು ಅಂತಾದ್ರೂ ನಾವು ಭೂವರಾಹ ಸ್ವಾಮಿಯನ್ನ ಆರಾಧನೆ ಮಾಡಬೇಕು ಅನ್ನುವಂಥದ್ದು. ಆಗ ಆ ಸಮಸ್ಯೆಗಳು ಅನ್ನುವಂಥದ್ದು ದೂರವಾಗ್ತದೆ ಅನ್ನುವಂಥ ವಿಚಾರಗಳು. ಇನ್ನು ಜಾತಕದಲ್ಲಿ ಇರುವಂಥ ದೋಷಾದಿಗಳನ್ನು ನಿವೃತ್ತಿ ಮಾಡಿಕೊಳ್ಳುವಂಥದ್ದು. ಇಲ್ಲ ಅಂತಾದ್ರೆ ಏನಾಗಬಹುದು, ತಪ್ಪಾಗಿರುವಂಥ ಪತ್ರಿಕೆಗಳು ಅಥವಾ ಜಾಗದ ಪತ್ರ ಅನ್ನುವಂಥದ್ದು, ಪತ್ರ ವ್ಯವಹಾರ ಅನ್ನುವಂಥದ್ದು ಸರಿಯಾಗಿ ಇಲ್ಲದಲೇ ಇರುವಂಥದ್ದು, ಅಥವಾ ಮೋಸ ಮಾಡಿದಂತಹ ಜಾಗಗಳು ನಿಮಗೆ ಪ್ರಾಪ್ತವಾಗುವಂಥದ್ದು, ಇವೆಲ್ಲವೂ ಸಮೇತ ಈ ಒಂದು ದೃಷ್ಟಿಕೋನದಲ್ಲಿ ಚಿಂತನೆ ಮಾಡಿದಾಗ ನಮಗೆ ಗೊತ್ತಾಗಿ ಹೋಗ್ತದೆ. ಮನುಷ್ಯನ ಕುಲದೇವತಾ ಅನುಗ್ರಹ ಅನ್ನುವಂಥದ್ದು ಅತಿ ಹೆಚ್ಚು ಪ್ರಾಮುಖ್ಯತೆ. ಜಾತಕವನ್ನು ನೋಡ್ಲಿಕ್ಕಿಂತ ಮುಂಚಿತವಾಗಿ ನಾವು ಕುಲದೇವತಾರಾಧನೆ ಉಂಟಾ ಇಲ್ವಾ ನೋಡಬೇಕು. ನಮ್ಮ ಪಿತುಪಿತಾಮಹ ಎಲ್ಲ ಹಿರಿಯರು ಸಮೇತ ಆ ದೇವತಾರಾಧನೆಯನ್ನು ಮಾಡಿ ನಾವದನ್ನು ಬಿಟ್ಟಾಗ ಅವಕೃಪೆಯಿಂದ ನಮಗೆ ಕಷ್ಟ ಕಾರ್ಪಣ್ಯಗಳು ಬರುವಂಥದ್ದು ಕುಜನ ಭೂಮಿಯ ಸಂಬಂಧಿತವಾಗಿಯೂ ಬರಬಹುದು. ಇದಮಿತ್ತಂ ಹೀಗೆ ಭಗವಂತ ಪೆಟ್ಟುಕೊಡ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಮಾನಸಿಕವಾಗಿಯೋ ಆರೋಗ್ಯವಾಗಿಯೋ ದೈಹಿಕವಾಗಿಯೋ ಆರ್ಥಿಕವಾಗಿಯೋ ಯಾವುದೋ ಒಂದು ರೂಪದಲ್ಲಿ ಕೊಡ್ತಾನೆ, ಅದು ಭಗವಂತನ ಚಿಂತನೆಗಳು. ಅದಕ್ಕಾಗಿ ನಾವೇನು ಮಾಡಬೇಕು ಅಂತ ಕೇಳಿದ್ರೆ ನಾವು ಹೆಜ್ಜೆ ಇಡುವಂಥ ಕಾಲ ಅನ್ನುವಂಥದ್ದು ಸರಿಯಾಗಿ ಶಾಸ್ತ್ರಸಮ್ಮತವಾಗಿ ಇಡಬೇಕು. ಹೇಗೆ? ಭೂಮಿಯನ್ನು ಪರೀಕ್ಷೆ ಮಾಡುವಂಥದ್ದು, ಮನೆಯನ್ನು ಕಟ್ಟುವಂಥ ಸಂದರ್ಭಗಳಲ್ಲಿ ಇರುವಂಥ ವಸ್ತುಸ್ಥಿತಿಗಳನ್ನು ಪರೀಕ್ಷೆ ಮಾಡುವಂಥದ್ದು. ಈ ಸಮಸ್ಯೆಗಳನ್ನು ಅನುಭವಿಸುವಂತಹ ಕಾಲದಲ್ಲಿ ಅರ್ಧ ಮನೆಯನ್ನು ಕಟ್ಟಿರ್ತಾರೆ, ಇನ್ನು ಉಳಿದಂಥ ಅರ್ಧ ಮನೆಯನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಯಾಕಾಗಿ ಅಂತ ಕೇಳಿದ್ರೆ, ನಾವು ಹೇಳಿದಂಥ ಪರಿಹಾರಗಳನ್ನು ಯಾವುದು ನೀವು ಮಾಡ್ಕೊಂಡಿರೋದಿಲ್ಲ. ನಾನು ಅಂತ ಹೇಳಿದ್ರೆ ನಾ ಹೇಳಿದ ಕೂಡಲೇ ನೀವು ಮಾಡಬೇಕು ಅಂತಲ್ಲ. ಒಂದು ಮನೆ ತಗೊಳ್ಬೇಕು ಅಂತ ಆದ್ರೆ ಮುಂಚಿತವಾಗಿ ಇವೆಲ್ಲವನ್ನ ಪರೀಕ್ಷೆ ಮಾಡಬೇಕು. ಆಪರೇಷನ್ ಮಾಡ್ಲಿಕ್ಕಿಂತ ಮುಂಚಿತವಾಗಿ ಡಾಕ್ಟರ್ ಎಲ್ಲ ಹೇಗೆ ಶುಗರ್ ಅನ್ನುವಂಥದ್ದು ಕಂಟ್ರೋಲಲ್ಲಿ ಬರಬೇಕು ಅನ್ನುವಂಥದ್ದು ಒಂದು ಟ್ಯಾಬ್ಲೆಟ್ ಅನ್ನೆಲ್ಲ ಕೊಟ್ಟು ಆಪರೇಷನ್ಗೆ ನಿಮ್ಮ ದೇಹವನ್ನು ರೆಡಿ ಮಾಡ್ತಾರೆಯೋ ಹಾಗೆ ನಾವು ಒಂದು ಮನೆಯಲ್ಲಿ ಆ ಸೂರ್ಯಚಂದ್ರಾರ್ಕ ಪರ್ಯಂತವಾಗಿ ನಾವು ಉಳಿಬೇಕು, ಜೀವನವನ್ನು ಮಾಡಬೇಕು, ಅಲ್ಲಿ ಸುಖಕರವಾಗಿರ್ತಕ್ಕಂಥ ಸಂಸಾರವನ್ನು ನಡೆಸಬೇಕು ಅಂತಾದ್ರೆ ಆ ಜಾಗವನ್ನಾಗಲಿ ಅಥವಾ ಕಟ್ಟುವಂಥ ಮನೆಯನ್ನಾಗಲಿ ವಾಸ್ತುವಲ್ಲಿ ಹೇಳಿದಂಥ ವಿಧಿಗಳನ್ನು ನಾವು ಅನುಸರಿಸಿ ನಾವು ಕಟ್ಟದಲ್ಲೇ ಇದ್ದಾಗ ಆ ಒಂದು ದೋಷಗಳು ಅನ್ನುವಂಥದ್ದು ನೀವು ಫ್ರೀ ಇರಲಿಲ್ಲ, ನಿಮಗೆ ಈ ವಿಚಾರಗಳ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿ ಆ ಸಮಸ್ಯೆಗಳು ಅನ್ನುವಂಥದ್ದು ಸುಮ್ಮನೆ ಕೂರೋದಿಲ್ಲ. ಅದರ ಸಮಯ ಅನ್ನುವಂಥದ್ದು ಪೆಟ್ಟುಕೊಡುವಂಥ ಸಮಯ ಅನ್ನುವಂಥದ್ದು ಬಂದಾಗ ಅದು ಖಂಡಿತವಾಗ್ಲೂ ಪೆಟ್ಟುಕೊಡ್ತದೆ. ಆ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಗುರುಗಳೇ, ಅರ್ಧ ಭಾಗವನ್ನು ನಾವು ಮನೆ ಕಟ್ಟಿದ್ದೇವೆ, ಇನ್ನರ್ಧವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯತೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಮೊದಲು ಭೂವರಾಹನಿಗೆ ಪ್ರಾರ್ಥನೆಯನ್ನು ಇಡುವಂಥದ್ದು, ಪ್ರಸಾದಾದಿಗಳನ್ನು ತಂದು ಆ ಜಾಗದಲ್ಲಿ ಹಾಕುವಂಥದ್ದು, ಮತ್ತೆ ಆ ಮನೆಯಲ್ಲಿ ವಾಸ್ತು ತ್ರಿಪಂಚಾಶತ್ ಬಲಿಯನ್ನ ಮಾಡುವಂಥದ್ದು ಅಂತ ಹೇಳಿದ್ರೆ ವಾಸ್ತುವಿನ ದೇವತೆಗಳನ್ನ ಮಂಡಲದ ಮೇಲೆ ಪ್ರತ್ಯೇಕ ಪ್ರತ್ಯೇಕವಾಗಿ ಆವಾಹನೆ ಮಾಡಿ ಆ ದೇವರಿಗೆ ಸದೀಪಕೂಷ್ಮಾಂಡ ಚರುರಕ್ತೋದಕ ಬಲಿಯನ್ನ ಕೊಡುವಂಥದ್ದು. ಆಗ ಏನಾಗ್ತದೆ ಅಂತ ಕೇಳಿದ್ರೆ, ವಾಸ್ತು ಪುರುಷನು ಸಮೇತ ಒಂದು ಕಾಲಘಟ್ಟದಲ್ಲಿ ರಾಕ್ಷಸನಾಗಿದ್ದವನು, ದೇವಾನುದೇವತೆಗಳು ಮಾಡ್ತಿರ್ತಕ್ಕಂಥ ಹವನಗಳಿಗೆ ತೊಂದರೆಯನ್ನು ಕೊಡ್ತಿದ್ದಂಥವನು. ಹಾಗಾಗಿ ಈ ಒಂದು ವಾಸ್ತುವಿನ ಸಾನ್ನಿಧ್ಯ ಅನ್ನುವಂಥದ್ದು, ವಾಸ್ತು ತ್ರಿಪಂಚಾಶತ್ ಬಲಿಗಳನ್ನು ಮಾಡುವಂಥದ್ದು, ವಾಸ್ತುವಿನ ಪ್ರೀತ್ಯರ್ಥವಾಗಿ ನಾವು ಕೆಲಸಗಳನ್ನು ಮಾಡುವಂಥದ್ದು ಏನಾಗ್ತದೆ ಅಂತ ಕೇಳಿದ್ರೆ, ಅರ್ಧವಾಗಿ ಕಟ್ಟಿದಂಥ ಮನೆಗಳು ಪೂರ್ಣಗೊಳ್ಳಿಕ್ಕೆ ಈ ದೇವರ ಅನುಗ್ರಹ ಅನ್ನುವಂಥದ್ದು ಅತಿ ಪ್ರಾಮುಖ್ಯತೆ. ಈ ದೃಷ್ಟಿಕೋನಗಳಲ್ಲೆಲ್ಲ ನೋಡುವಾಗ ಹಾಗೆ ಮನೆಯನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಹೃದಯಸ್ಥಾನ ಅನ್ನುವಂಥದ್ದು ಒಂದು ಇರ್ತದೆ, ಅದನ್ನು ಬ್ರಹ್ಮಸ್ಥಾನ ಅಂತಲೂ ಕರೀತಾರೆ. ಆ ಒಂದು ಜಾಗ ಅನ್ನುವಂಥದ್ದು ಶುದ್ಧವಾಗಿರಬೇಕು, ಅದರ ಮೇಲೆ ಭಾರದ ವಸ್ತುಗಳನ್ನು ಇಡ್ಲಿಕ್ಕೆ ಹೋಗಬಾರ್ದು. ಯಾಕಾಗಿ ಅಂತ ಕೇಳಿದ್ರೆ, ನಿಮ್ಮ ಹೃದಯದ ಮೇಲೆ ಹೆಚ್ಚಿನ ಭಾರಗಳನ್ನು ಇಟ್ಕೊಂಡು ನೀವು ಪ್ರತಿನಿತ್ಯ ಸಂಚಾರವನ್ನು ಮಾಡಿದ್ರಿ ಅಂತ ಆದ್ರೆ ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಅನ್ನುವಂಥದ್ದು ಬರ್ತದೆ. ಈ ವಾಸ್ತು ಪುರುಷ ಅನ್ನುವಂಥವನು ಹೋಗಿ ಮಲಗುವಂಥ ಜಾಗವೇ ಈ ಒಂದು ವಸ್ತುಸ್ಥಿತಿಗಳು ಅಂತ ಹೇಳಿ. ಆ ಜಾಗ ಅನ್ನುವಂಥದ್ದು ಕಣ್ಣನ್ನು ತೆಗೆದುಕೊಂಡು ಹೋಗಿ ಕಾಲಲ್ಲಿ ಇಡ್ಲಿಕ್ಕೆ ಬರೋದಿಲ್ಲ, ಕಾಲನ್ನು ತೆಗೆದುಕೊಂಡು ಹೋಗಿ ಮುಖದಲ್ಲಿ ಇಡ್ಲಿಕ್ಕೆ ಬರೋದಿಲ್ಲ. ಯಾವಾಗ ಕಣ್ಣನ್ನುವಂಥ ವಸ್ತು ಯಾವ ಭಾಗದಲ್ಲಿ ಹೋಗಿ ಕೂರ್ತದೆಯೋ ಅಥವಾ ಕಣ್ಣಿರುವಂಥ ಜಾಗದಲ್ಲಿ ಬೇರೆ ಆಗಿರುವಂಥ ವಸ್ತುಗಳು ಅಥವಾ ಕೈ ಅನ್ನುವಂಥದ್ದು ಕಣ್ಣಿರುವಂಥ ಜಾಗಕ್ಕೆ ಬಂದರೆ ಏನಾಗ್ತದೆ, ಅದರಿಂದ ಉಂಟಾಗುವಂಥ ತೊಂದರೆಗಳನ್ನು ನಾವು ಹೇಗೆ ಅನುಭವಿಸಬೇಕೆಯೋ ಹಾಗೆಯೇ ಮನೆಯನ್ನು ಕಟ್ಟುವಂತಹ ಸಂದರ್ಭದಲ್ಲಿ ವಸ್ತುಸ್ಥಿತಿಗಳನ್ನು ನೋಡುವಂಥದ್ದು ಅಷ್ಟೇ ಪ್ರಾಮುಖ್ಯವನ್ನು ಕೊಡ್ತದೆ. ಯಾವ ಜಾಗದಲ್ಲಿ ಇರುವಂತಹ ವಸ್ತುಗಳು ಅಲ್ಲಿ ಇರೋದಿಲ್ಲ, ಅದರಿಂದ ಸಂಜನಿತವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ನಾವು ಅನುಭವಿಸಲಿಕ್ಕೆ ರೆಡಿ ಆಗಿರಬೇಕು. ಚಿನ್ನದ ಮುಖಗಳನ್ನು, ಕೆಲವೊಂದು ಪ್ರಾಣಿ ಮತ್ತೆ ದೇವರ ಮುಖಗಳನ್ನು 5 ದಿಕ್ಕಿನಲ್ಲಿ ಚಿನ್ನದ ಮುಖಗಳನ್ನು ಸ್ಥಾಪನೆ ಮಾಡೋದ್ರಿಂದ ಈ ವಾಸ್ತುವಿನ ಸ್ಥಿತಿಗತಿಗಳು ಅನ್ನುವಂಥದ್ದು ಅನುಕೂಲಕ್ಕೆ ಬರ್ತದೆ. ಅದನ್ನು ಬಿಟ್ಟು ಹಣದ ಫೋಟೋವನ್ನ, ಕುದುರೆಯ ಫೋಟೋವನ್ನ, ಇನ್ಯಾವುದೇ ಭಾವಚಿತ್ರಗಳನ್ನ ಅಥವಾ ಮನೆಯಲ್ಲಿ ಪಿರಮಿಡ್ ತಗೊಂಡೋಗಿ ಇಡುವಂಥದ್ದನ್ನ, ಬಾಗಿಲು ಮುಂದ್ಗಡೆ ಒಡೆದ್ಬಿಟ್ಟು ನಾವೇನೋ ಮಾಡೋದ್ರಿಂದ, ಉಪ್ಪನ್ನ ಮನೆಯ ಸುತ್ತ ಹಾಕೋದ್ರಿಂದ ಯಾವುದೇ ವಾಸ್ತು ಅನ್ನುವಂಥದ್ದು ಬದಲಾವಣೆ ಆಗೋದಿಲ್ಲ. ಅದು ಕೇವಲ ಆ ಕ್ಷಣಕ್ಕೆ ಮಾತ್ರ ಅಥವಾ ಸ್ವಲ್ಪ ದಿನಗಳ ತನಕ ಮಾತ್ರ ಅದು ನಿಮಗೆ ಫಲ ಕೊಟ್ಟರು, ಆಮೇಲೆ ವಸ್ತುಸ್ಥಿತಿ ಅನ್ನುವಂಥದ್ದು ತೊಂದರೆ ಕೊಟ್ಟೇ ಕೊಡ್ತದೆ. ಅದಕ್ಕೆ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿಯಿಂದ ಆ ದೋಷವನ್ನ ಹೇಳಿದಂತಹ ದೋಷ ಅನ್ನುವಂಥದ್ದು ಉಂಟಾದಂತಹ ಗ್ರಹಗಳಿಗೆ ಶಾಂತಿಯನ್ನ ಮಾಡುವಂಥದ್ದು ಅಥವಾ ಆ ಗ್ರಹಗಳ ಪ್ರಸಾದವನ್ನು ತಂದಿಡುವಂಥದ್ದು ಅದು ನಮ್ಮ ಸನಾತನ ಹಿಂದೂ ಧರ್ಮದ ಸಂಸ್ಕೃತಿ.
ಈ ಸರಳ ವಾಸ್ತು ಸರಳವಾಗಿ ನಾವು ಪರಿಹಾರ ಮಾಡಿಕೊಳ್ಳುವಂಥದ್ದು ಹೇಗೆ ಅಂತ ಕೇಳಿದ್ರೆ, ಹೊಟ್ಟೆಯಲ್ಲಿ ಇರುವಂತಹ ಗೆಡ್ಡೆಯನ್ನು ಆಪರೇಷನ್ ಮಾಡಿ ತೆಗಿಬೇಕು ಅಂತ ಡಾಕ್ಟರ್ ಹೇಳಿದ್ರ ಮೇಲೆ ಬಾಯಿಂದ ಅಥವಾ ಇಂಜೆಕ್ಷನ್ ಕೊಟ್ಟು ಅದನ್ನು ಕುಗ್ಗಿಸ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತಾನೆ ಆಪರೇಷನ್ ಅನ್ನು ಹೇಳಿರ್ತಾರೆ. ಆಪರೇಷನ್ ಅನ್ನುವಂಥದ್ದು ಹೊಟ್ಟೆ ಕೊಯ್ದು ಆ ವಸ್ತುವನ್ನು ತೆಗಿಬೇಕೇ ಹೊರತು ನಾನು ಕೈಯಲ್ಲಿ ಯಾವುದೋ ಒಂದು ಕೆಂಪು ಮಚ್ಚೆ ಕೆಂಪು ಬರ್ಕೊಂಡೆ ಅಥವಾ ನಾನು ಇನ್ನೊಂದೇನೋ ಮಾಡಿದೆ ಅಂತ ಹೇಳಿದ್ರೆ ಆ ಗೆಡ್ಡೆ ಅನ್ನುವಂಥದ್ದು ಹೋಗೋದಿಲ್ಲ. ನೀವು ಮಾಡಿದಂಥ ಪಾಪಕರ್ಮಗಳು ಈ ಅಸಂಬದ್ಧವಾಗಿರುವಂಥ ಆಹಾರ ಪದ್ಧತಿಯಿಂದನೇ ಆ ಒಂದು ಸಮಸ್ಯೆ ಅನ್ನುವಂಥದ್ದು ಉಂಟಾಗಿರ್ತದೆ. ಅದನ್ನು ತೆಗೆಯುವಂಥ ವಿಧಿಯುಕ್ತವಾಗಿಯೇ ತೆಗಿಬೇಕು ಬಿಟ್ಟರೆ ಬೇರೆ ಯಾವುದೇ ಶಾರ್ಟ್ಕಟ್ ಅನ್ನುವಂಥದ್ದಿಲ್ಲ. ಹಾಗೆಯೇ ಮನೆಗೂ ಸಮೇತ ನೀವು ಆ ಸರಳ ವಾಸ್ತು ಅಂತಂದಿಟ್ಕೊಂಡೆ ಸದ್ಯಕ್ಕೆ ನಿಮಗೆ ಅದು ಅನುಕೂಲ ಮಾಡಿದ್ರೂ ಸಮೇತ ಆ ಒಂದು ದೋಷಗಳು ಇನ್ನೊಂದು ಸಂದರ್ಭದಲ್ಲಿ ತೊಂದರೆಯನ್ನು ಕೊಟ್ಟೇ ಕೊಡ್ತದೆ. ಮನುಷ್ಯನ ಯಾವುದೇ ಸಮಸ್ಯೆಗಳಿಗಾದ್ರೂ ಸಮೇತ ಧಾರ್ಮಿಕವಾಗಿ ಅಥವಾ ಜ್ಯೋತಿಷ್ಯದಿಂದ ಉಂಟಾದಂಥ ತೊಂದರೆಗಳನ್ನ ಅದನ್ನ ದೇವತೃಪ್ತಿಯನ್ನ ಮಾಡಿ ದೇವರನ್ನ ತೃಪ್ತಿ ಮಾಡಿಯೇ ನಾವು ಫಲಗಳನ್ನ ಅನುಭವಿಸಬೇಕು ಬಿಟ್ರೆ ಇನ್ಯಾವುದೋ ಉಪ್ಪಂತಂದು ಹಾಕೋದೋ ಅಥವಾ ಮನೆಯಲ್ಲಿ ನಾವೇನೋ ಇನ್ನೊಂದು ಯಂತ್ರವನ್ನು ಇಟ್ಕೊಂಡಂದ್ರೆ ಯಾವುದೂ ಆಗೋದಿಲ್ಲ. ಅದು ಕೇವಲ ಕ್ಷಣಿಕವಾಗಿ ನಮಗೆ ಅನುಕೂಲವನ್ನು ಮಾಡಿಕೊಟ್ರು ಮತ್ತೆ ಮುಂದಿನ ದಿನಗಳಲ್ಲಿ ಅತಿಯಾಗಿರ್ತಕ್ಕಂಥ ತೊಂದರೆಗಳನ್ನು ಕೊಡೋದ್ರಲ್ಲಿ ಸಂದೇಹ ಅನ್ನುವಂಥದ್ದು ಇಲ್ಲ. ಹಾಗೆ ಇವತ್ತಿನ ಕಾಲಘಟ್ಟದಲ್ಲಿ 100ಕ್ಕೆ 100 ನಾನು ಮನೆಯನ್ನು ತಗೊಳ್ಬೇಕು ಅನ್ನುವಂಥದ್ದಿದ್ರೆ ಎಲ್ಲರೂ ತಮ್ಮ ತಮ್ಮ ಜಾತಕವನ್ನ ಒಮ್ಮೆ ಪರಿಶೀಲನೆ ಮಾಡಿ, ಜಾತಕದಲ್ಲಿ ಮನೆ ಕಟ್ಟುವಂಥ ಯೋಗಗಳಿದ್ದಾವ ಅಥವಾ ನಿಮ್ಮ ಜಾತಕದಲ್ಲಿ ಈ ಮನೆಯನ್ನ ಕಟ್ಟಲಿಕ್ಕೆ ಯೋಗವನ್ನ ಉಂಟು ಮಾಡುವಂತಹ ಗ್ರಹ ಸ್ಥಿತಿಗಳು ಸರಿಯಾಗಿದ್ದಾವ ಅಥವಾ ಮನೆಯನ್ನ ತೆಗೆದುಕೊಳ್ಳಿಕ್ಕೆ ಗುರು ಗ್ರಹದ ಅನುಕೂಲತೆ ಅನ್ನುವಂಥದ್ದು ಉಂಟಾ, ಗುರು ಬಲ ಅನ್ನುವಂಥದ್ದು ಉಂಟಾ, ಇವೆಲ್ಲವನ್ನ ನೀವು ನೋಡಬೇಕಾಗ್ತದೆ. ಕೇವಲ ಹೋಗಿ ತೆಗೆದುಕೊಂಡು ಬಂದ್ವಿ ಅಂತಾದ್ರೆ ಅದು ಅದು ನಿಮಗೆ ಸಿಕ್ತು ಅಂತಾದ್ರೂ ಸಮೇತ ಅದು ಇವತ್ತು ತೊಂದರೆ ಕೊಡಲಿಲ್ಲ ಅಂತಾದ್ರೂ ಇನ್ಯಾವುದೋ ರೀತಿಯಿಂದ ಇನ್ನೊಂದು ದಿನ ಅದು ತೊಂದರೆ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ. ಅದನ್ನು ನಾವು ಸರಿ ಮಾಡ್ಕೊಳ್ಬೇಕು. ವರಾಹಸ್ವಾಮಿ ಅನ್ನುವಂಥದ್ದು ಸಾತ್ವಿಕವಾಗಿರುವಂತಹ ದೇವರು. ಆ ಸಾತ್ವಿಕವಾಗಿರುವಂತಹ ದೇವರು ಆ ಒಂದು ಅನುಗ್ರಹವನ್ನು ಮಾಡಬೇಕು ಅಂದ್ರೆ ಆ ಒಂದು ಭಾವನೆ, ಆ ದೇವತಾನುಗ್ರಹ ನಮ್ಮಲ್ಲಿ ಬರಬೇಕು ಅನ್ನುವಂಥದ್ದಾದ್ರೆ ಶಾಸ್ತ್ರದಲ್ಲಿ ಋಷಿ ಪ್ರಣೀತವಾಗಿರುವಂತಹ ದ್ರವ್ಯಗಳನ್ನು ಯಾವ್ದು ಹೇಳಿದ್ದಾರೋ ಅದರಿಂದನೇ ನಾವು ಹೋಮಹವನಾದಿಗಳನ್ನು ಮಾಡಬೇಕು. ಇಲ್ಲ ಸ್ವಾಮಿ, ನಮಗೆ ಭೂವರಾಹ ಸ್ವಾಮಿ ಹೋಮಹವನಗಳನ್ನ ಜಪತಪಾದಿಗಳನ್ನ ಮಾಡುವಷ್ಟು ಸಮಯ ಇಲ್ಲ, ಅಷ್ಟು ಹಣ ಇಲ್ಲ ಅಂತಾದ್ರೆ ಕೇವಲ ಆ ಒಂದು ದೇವರ ಯಂತ್ರಗಳನ್ನ ಕೈಯಿಂದ ರಚನೆ ಮಾಡಿದಂಥ ಯಂತ್ರಗಳನ್ನು ನಾವು ಬಳಕೆ ಮಾಡಬೇಕು. ಮಿಷನರಿಯಿಂದ ಬಂದು ಪ್ರಿಂಟೆಡ್ ಆದಂಥ ಯಂತ್ರಗಳನ್ನು ನಾವು ಇಟ್ಕೊಳ್ಬಾರ್ದು. ಯಂತ್ರವನ್ನ ಬರೀಲಿಕ್ಕೂ ಸಮೇತ ಕಾಲದಂಡಗಳು ಅನ್ನುವಂಥದ್ದಿದೆ, ಕಾಲಮಾನಗಳು ಅನ್ನುವಂಥದ್ದಿದ್ದಾವೆ. ಆ ಒಂದು ಪೂರಿತವಾಗಿರುವಂತಹ ನಕ್ಷತ್ರಕ್ಕೆ ದೇವರ ಅನುಗ್ರಹ ಬಲ ಇರುವಂತಹ ಸಂದರ್ಭದಲ್ಲಿ ನಿಮ್ಮ ನಕ್ಷತ್ರಕ್ಕೆ ಹೇಳಿರುವಂತಹ ನಕ್ಷತ್ರಗಳು ಆ ಒಂದು ಸಮಯದಲ್ಲಿ ಅನುಗ್ರಹಕಾರಕನಾಗಿರುವಂತಹ ಸಂದರ್ಭಗಳಲ್ಲಿ ಈ ಯಂತ್ರವನ್ನು ರಚನೆ ಮಾಡಿ ಅದನ್ನು ನಾವು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವಂಥದ್ದು, ಭಾವಚಿತ್ರಕ್ಕೆ ಪ್ರತಿನಿತ್ಯ ನಾವು ಪ್ರಾರ್ಥನೆಯನ್ನು ಮಾಡುವಂಥದ್ದು, ತುಳಸಿಯಿಂದ ಅರ್ಚನೆಯನ್ನು ಮಾಡುವಂಥದ್ದು, ಇವೆಲ್ಲವೂ ಸಮೇತ ಏನಾಗ್ತದೆ ಅಂತ ಕೇಳಿದ್ರೆ ಮನೆಯನ್ನ ಕಟ್ಟುವಂತಹ ಯೋಗಗಳು ಇತ್ತು ಅಂತಾದ್ರೆ, ಇಲ್ಲ ಅಂತಾದ್ರೆ ಆ ಯೋಗಗಳು ಬರುವಂತೆ, ಇತ್ತು ಅಂತಾದ್ರೆ ಅದರಿಂದ ತಡೆಗಳಾಗ್ತಿತ್ತು ಅಂತಾದ್ರೆ ಆ ಪ್ರತಿಬಂಧಕ ದೋಷಗಳನ್ನು ನಿವೃತ್ತಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಸಮಸ್ಯೆ, ಈ ಒಂದು ಪರಿಹಾರ ಅನ್ನುವಂಥದ್ದನ್ನು ಮಾಡಿದ್ದೇ ಹೌದು ಅಂತಾದ್ರೆ ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂತಹ ಫಲಗಳನ್ನು ನಾವು ಕಾಣಬಹುದು. ಹಾಗಾದ್ರೆ ನಾವು ಮನೆಯನ್ನ ತೆಗೆದುಕೊಳ್ಳಿಕ್ಕೆ ಆಗಲೇ ಯೋಚನೆ ಮಾಡಿದಂತೆ ಮೊದಲು ಭೂಮಿಯನ್ನ ನಾವು ಪರಿಶೀಲನೆ ಮಾಡಬೇಕು. ಭೂಮಿಯಲ್ಲಿ ಪರಿಶೀಲನೆ ಮಾಡಲಿಕ್ಕೆ ಹತ್ತು ಹಲವಾರು ರೀತಿಯಾಗಿರ್ತಕ್ಕಂತಹ ಮಾರ್ಗಗಳಿದ್ದಾವೆ. ಅವೆಲ್ಲವನ್ನ ಕೂಲಂಕುಷವಾಗಿ ತಿಳಿದಂಥವರ ಹತ್ರ ಕರೆಸಿ ನಾವು ಅದನ್ನ ಮಾಡಬೇಕು. ಎಲ್ಲೋ ಬಂತು, ದೇವ್ರ ಮೈ ಮೇಲೆ ಬಂತು, ಅಥವಾ ದೇವರ ಹತ್ರ ನಾನು ಪ್ರಸಾದ ಕೇಳಿದೆ, ಅಥವಾ ಇನ್ಯಾರೋ ಮೈ ಮೇಲೆ ಬರೋರು ಬಂದ ಆ ಜಾಗ ತಗೋ ಅಂತೇಳಿ ಹೇಳಿದ್ರು, ಇವೆಲ್ಲವನ್ನ ಮಾಡೋದು ಬೇಡ ಅಂತ ನಾ ಹೇಳೋದಿಲ್ಲ, ನಿಮ್ಮ ನಿಮ್ಮ ನಂಬಿಕೆ. ಆದರೆ ನಾಳೆ ಅದರಿಂದ ಸಂಜನಿತವಾಗಿರ್ತಕ್ಕಂಥ ದೋಷ ಅನ್ನುವಂಥದ್ದು ತೊಂದರೆ ಅನುಭವಿಸ್ಲಿಕ್ಕೆ ಶುರು ಮಾಡಿದ್ರಿ ಅಂತಾದ್ರೆ ಪುನಃ ಹೋಗಿ ನೀವು ದೇವರ ಹತ್ರನೇ ಕೇಳಬೇಕು, ಮೈ ಮೇಲೆ ಬಂದವರ ಹತ್ರನೇ ಕೇಳಬೇಕು. ಆವಾಗ ಹೂವಾಪೋಹ ಇಲ್ಲದಂತಹ ಇನ್ನೊಂದು ಯಾವುದೋ ಒಂದು ನಿಮಗೆ ಸಮಾಧಾನ ಆಗುವಂಥ ರೀತಿ ಉತ್ತರ ಕೊಡ್ತಾರೆ ಬಿಟ್ಟರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಅದಕ್ಕೆ ಶಾಸ್ತ್ರ ಹೇಳಿರುವಂಥದ್ದೇನು, ನೀವು ಮುಂಚಿತವಾಗಿ ಇವೆಲ್ಲವನ್ನ ಪರಿಹಾರ ಮಾಡಿಕೊಳ್ಳಿ, ತೆಗೆದುಕೊಳ್ಳಿಕ್ಕಿಂತ ಮುಂಚಿತವಾಗಿ ಇದನ್ನು ನೀವು ಪರಿಹಾರ ಮಾಡಿಕೊಳ್ಳಿ. ಆಗ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ವಿಷಯಗಳನ್ನೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಮನೆಯನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಕಾಗ್ತದೆ. 100ಕ್ಕೆ 100 by 100 ಇರುವಂತಹ 100 × 100 ಇರುವಂತಹ ಜಾಗದಲ್ಲೂ ಸಮೇತ 100% ವಾಸ್ತುವಿನ ಮನೆಯನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂತ ಕೇಳಿದ್ರೆ ವಾಸ್ತುವಿನ ಉದ್ದಗಲ ಅಷ್ಟು ವಿಸ್ತಾರವಾಗಿರುವಂಥದ್ದು. ಸರ್ವೇ ಸಾಮಾನ್ಯವಾಗಿರುವಂಥ ವಾಸ್ತುವನ್ನಾದರೂ ನಾವು ಮನೆಯಲ್ಲಿ ಅಳವಡಿಕೆ ಮಾಡ್ಕೊಳ್ಬೇಕು. ಹೇಗೆ ಅಗ್ನಿಮೂಲೆಯಲ್ಲಿ ಅಡಿಗೆ ಮನೆ, ದೇವಮೂಲೆಯಲ್ಲಿ ದೇವರನ್ನ ಆರಾಧನೆ ಮಾಡುವಂಥ ಸಾನ್ನಿಧ್ಯ, ಕುಬೇರ ಮೂಲೆಯಲ್ಲಿ ಹಣವನ್ನ ಇಡುವಂಥದ್ದು, ಸಂಗ್ರಹಿಸುವಂಥದ್ದು, ಪೂರ್ವಾಭಿಮುಖವಾಗಿ ಹಣವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಇಡುವಂಥದ್ದು, ಇವೆಲ್ಲವೂ ಸಮೇತ ಹಣವನ್ನು ಪೋಲಾಗುವಂಥ ವಿಚಾರಗಳಿತ್ತು ಅಂತಾದರೆ ಅವುಗಳನ್ನು ತಡೆದು ನಿಲ್ಲಿಸ್ತದೆ. ಅಥವಾ ಅದು ಆಗ್ಲಿಕ್ಕೆ ಒಂದು 100 ರೂಪಾಯಿ ಕಳೆದೋಗ್ಬೇಕನ್ನುವಂಥದ್ದಿದ್ರೆ ಒಂದು 70 ರೂಪಾಯಿಯನ್ನು ಉಳಿಸಿಕೊಡ್ತದೆ, 30 ರೂಪಾಯಿ ಹೋಗುವಂಥದ್ದು ಹೋಗ್ತದೆ. ದೊಡ್ಡ ಮಟ್ಟದಲ್ಲಿ ಅನುಭವಿಸುವಂತಹ ಸಮಸ್ಯೆಗಳು ಸಮೇತವಾಗಿ ಸಣ್ಣ ಮಟ್ಟದ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಕೊಟ್ಟು ಆ ದೋಷ ಅನ್ನುವಂಥದ್ದು ಪರಿಹಾರ ಆಗ್ತದೆ. ಜಾತಕದಲ್ಲಿ ಇರುವಂತಹ ಕಂಟಕವನ್ನ ಯಾರಿಂದಲೂ ತಪ್ಪಿಸಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನೊಂದು ನೀವೆಲ್ಲರೂ ಮನದಟ್ಟು ಮಾಡಿಕೊಳ್ಳುವಂಥ ವಿಷಯ. ನಿಮ್ಮ ಜಾತಕದಲ್ಲಿ ನೀವೊಂದು 100 ರೂಪಾಯಿಯನ್ನ ಕಳೆದುಕೊಳ್ಬೇಕು ಅಂತ ಬರ್ದಿದ್ರೆ ಅದನ್ನ ಯಾರಿಂದನೂ ತಪ್ಪಿಸಲಿಕ್ಕೆ ಸಾಧ್ಯತೆ ಇಲ್ಲ. ಆ ದೇವರನ್ನ ತೃಪ್ತಿ ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದ್ರೆ 100 ರೂಪಾಯಿನ ಕಳೆದೋಗುವಂಥ ಜಾಗದಲ್ಲಿ ಒಂದು 40 ರೂಪಾಯಿನ ಉಳಿಸಿಕೊಡ್ತಾರೆ, ಒಂದು 70 ರೂಪಾಯಿನ ಉಳಿಸಿಕೊಡ್ತಾರೆ, 30 ರೂಪಾಯಿ ಕಳೆದೋಗುವಂಥದ್ದು ಹೋಗುವಂಥದ್ದೇ. ಜೀವ ಹೋಗುವಂತಹ ಸ್ಥಿತಿಗತಿಗಳಿತ್ತು ಅಂತಾದ್ರೆ ಒಂದು ಸಣ್ಣದಾಗಿ ಅಥವಾ ಕೈ ಅನ್ನುವಂಥದ್ದು ಏನೋ ಒಂದು ರೋಗ ಬಂದು ಈ ಕೈಯನ್ನು ತೆಗೆದು ಹಾಕ್ತಾರೆ ಅಂತಾದ್ರೆ ಈ ದೇವತಾನುಗ್ರಹದಿಂದ ಏನಾಗ್ತದೆ ಅಂತ ಕೇಳಿದ್ರೆ ಒಂದು ಫ್ರಾಕ್ಚರ್ ಆಗ್ತದೆ, ಆದ್ರೆ ಕೈ ಅನ್ನುವಂಥದ್ದು ಉಳಿತದೆ. ಅದಕ್ಕೋಸ್ಕರವಾಗಿ ನಾವು ಮುಂಚಿತವಾಗಿ ನೋಡಿಕೊಳ್ಳಿ, ಜಾತಕವನ್ನು ವಿಮರ್ಶೆ ಮಾಡಿಕೊಳ್ಳಿ. ಜಾತಕದಲ್ಲಿ ಮುಂದೆ ಬರುವಂತಹ ದೋಷಗಳಿಗೋಸ್ಕರವಾಗಿ ನೀವು ಈಗಿಂದನೇ ಅದಕ್ಕೆ ಆ ದೇವರ ಅನುಗ್ರಹವನ್ನು ಪಡೆದುಕೊಳ್ಳಿ. ಆಗ ನಿಮಗೆ ಅನುಭವಿಸುವಂತಹ ನಷ್ಟ ಅನ್ನುವಂಥದ್ದು ಏನಾಗ್ತದೆ, ಅದರ ಪ್ರಮಾಣ ಅನ್ನುವಂಥದ್ದು ಕಮ್ಮಿ ಆಗ್ತದೆಯೇ ಹೊರತು ಈ ದೋಷಗಳಿತ್ತು, ಕಂಟಕಪ್ರಾಯ ಇತ್ತು ಅಂತಾದ್ರೆ ಯಾವ ಮನುಷ್ಯನಿಂದಲೂ ಯಾವ ದೇವಮಾನವನಿಂದಲೂ ಆ ಒಂದು ದೋಷವನ್ನ ಸಂಪೂರ್ಣವಾಗಿ ಪರಿಹಾರ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ನೀವು ಏನೇ ಮಾಡಿದ್ರೂ ಸಮೇತ ಅದರ ಪ್ರಮಾಣವನ್ನು ಕಮ್ಮಿ ಮಾಡ್ಬೋದು ಬಿಟ್ಟರೆ ಅದನ್ನು ನೀವು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಕೆಲವೊಂದು ದೋಷಗಳನ್ನು ಪರಿಹಾರ ಮಾಡ್ಕೊಳ್ಬೋದು. ಯಾವ ರೀತಿಯಾಗಿ ಈ ದ್ವಿಕಳತ್ರ ಯೋಗ ಎಲ್ಲ ಇತ್ತು ಅಂತ ಆದ್ರೆ ಕುಂಭ ವಿವಾಹಾದಿಗಳನ್ನು ಮಾಡ್ಕೊಂಡ್ರೆ ಒಂದೇ ಮದುವೆ ಅನ್ನುವಂಥದ್ದು ಹೋಗ್ತದೆ, ಎರಡನೇ ಮದುವೆ ಅನ್ನುವಂಥದ್ದು ಶಾಶ್ವತವಾಗಿರ್ತದೆ. ಆದರೆ ಈ ಗ್ರಹ ಅನ್ನುವಂಥ ವಿಚಾರಗಳಲ್ಲಿ ಆ ಸಂಬಂಧಿತವಾಗಿರುವಂತಹ ಸಂಜನಿತವಾಗಿರುವಂತಹ ದೋಷಗಳು ಅನ್ನುವಂಥದ್ದು ನೀವು ಕಟ್ಟುವಂತಹ ಸಂದರ್ಭದಲ್ಲಿ ಅದರ ಬಗ್ಗೆ ಅವಲೋಕನವನ್ನು ಮಾಡಲಿಲ್ಲ ಅಂತಾದ್ರೆ ಜೀವಿತಾವಧಿಯಲ್ಲಿ ನೀವು ಆ ಒಂದು ಮನೆಯಲ್ಲಿ ವಾಸ ಮಾಡುವಂತಹ ಸಂದರ್ಭಗಳಲ್ಲಿ ಅದರಿಂದ ಉಂಟಾಗುವಂತಹ ತೊಂದರೆಗಳನ್ನು ನೀವು ಅನುಭವಿಸಿದಲ್ಲಿ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಉಪಾಯ ಅನ್ನುವಂಥದ್ದಿಲ್ಲ. ಅಲ್ಲಿ ನಾನು ಹಣದ ರಾಶಿಯ ಚಿತ್ರಪಟವನ್ನು ಇಡ್ತೇನೆ, ಅಥವಾ ಕುದುರೆಯ ಚಿತ್ರಪಟವನ್ನು ಇಡ್ತೇನೆ, ಅಥವಾ ಇನ್ಯಾವುದೋ ಚಿತ್ರಪಟಗಳನ್ನು ಇಡ್ತೇನೆ, ಇನ್ಯಾವುದೋ ವಸ್ತುಗಳನ್ನು ಇಡ್ತೇನೆ ಅಂದ್ರೆ ಅದು ಯಾವುದೂ ಸಮೇತ ಉಪಯೋಗಕ್ಕೆ ಬರೋದಿಲ್ಲ. ಬಂದರೂ ಸಮೇತ ಒಂದು ಮುಹೂರ್ತದ ತನಕ, ಆ ಒಂದು ಮುಹೂರ್ತ ಕಳೆದ ನಂತರ ಆ ಒಂದು ವಸ್ತುವಿನ ಶಕ್ತಿ ಅನ್ನುವಂಥದ್ದು ಕ್ಷೀಣಿಸ್ತಾ ಹೋಗ್ತದೆ, ಮತ್ತೆ ಈ ತೊಂದರೆ ಕೊಡುವಂತಹ ಪ್ರಮಾಣ ಅನ್ನುವಂಥದ್ದು ಹೆಚ್ಚಾಗ್ತದೆ. ಯಾವಾಗ ಆ ಶಕ್ತಿ, ಆ ತೊಂದರೆಯನ್ನು ಕೊಡುವಂತಹ ಶಕ್ತಿಯ ಪ್ರಧಾನ ದೇವರನ್ನು ನಾವು ಆರಾಧನೆ ಮಾಡಿ ಅದರ ಪ್ರಸಾದಗಳನ್ನು ಮನೆಯಲ್ಲಿ ಇಟ್ಕೊಳ್ತೇವೆಯೋ ಆಗ ಅದು ಸಂಪೂರ್ಣವಾಗಿ ಪರಿಹಾರವನ್ನು ಹೊಂದದೆ, ಆ ಒಂದು ದೋಷ ಅನ್ನುವಂಥದ್ದು ಪರಿಹಾರವನ್ನು ಹೊಂದದೆ. ಅಥವಾ ಅಲ್ಲಿ ಯಾವುದೋ ವಸ್ತುವನ್ನು ಇಡೋದ್ರಿಂದ ಖಂಡಿತವಾಗ್ಲೂ ಸಮೇತ ಕೇವಲ ಕ್ಷಣಕ್ಕೆ ಕ್ಷಣಿಕವಾಗಿರ್ತಕ್ಕಂಥ ಸುಖಕ್ಕೋಸ್ಕರವಾಗಿ ಅವುಗಳನ್ನೆಲ್ಲ ನಾವು ಫಾಲೋ ಮಾಡಬೇಕು ಬಿಟ್ಟರೆ ಇನ್ನೆಲ್ಲದೂ ಸಮೇತ ಅದು ಮೋಸ ಮಾಡುವಂತಹ ಪ್ರವೃತ್ತಿಗಳು ಅಂತ ಹೇಳಬೇಕು. ಯಾಕೆಂದ್ರೆ ಈ ಇಡುವಂಥದ್ದು, ಜಾಗದಲ್ಲಿಡುವಂಥ ವಸ್ತುಗಳು, ಪಿರಮಿಡ್ ಇಡುವಂಥದ್ದು, ಇದು ಯಾವುದೂ ಸಮೇತ ನಮ್ಮ ಸಂಸ್ಕೃತಿ ಅಲ್ಲ. ನಾವು ಕರ್ನಾಟಕ ದೇಶದಲ್ಲಿ ವಾಸ ಮಾಡ್ತೇವೆ ಅಂತಾದ್ರೆ ಈ ಪ್ರಾಂತ್ಯದಲ್ಲಿ ಇರುವಂತಹ ಆಚರಣೆಗಳನ್ನೇ ನಾವು ಆಚರಣೆ ಮಾಡಬೇಕು ಬಿಟ್ರೆ ಪಾಶ್ಚಾತ್ಯವಾಗಿರ್ತಕ್ಕಂಥ ಸಂಸ್ಕೃತಿಗಳನ್ನ, ಬೇರೆ ದೇಶದ ಆಚರಣೆ ಮಾಡ್ತಿದ್ದಂಥ ಸಂಸ್ಕೃತಿಗಳನ್ನ ನಾವಿಲ್ಲಿ ಆಚರಣೆ ಮಾಡುವಂಥದ್ದು ಸರ್ವತಾ ತಪ್ಪಾಗ್ತದೆ. ಯಾಕೆ ಅಂತ ಕೇಳಿದ್ರೆ ಎಲ್ಲಿ ಯಾವ ದೇವರ ಪೂಜೆ ಅನ್ನುವಂಥದ್ದು ಯಾವ ರೀತಿಯಾಗಿ ನಡೀತಾ ಇರ್ತದೆಯೋ, ಯಾವ ಅನುಷ್ಠಾನಗಳಿಂದ ನಡೀತಾ ಇರ್ತದೆಯೋ ಆ ಪ್ರಾಂತ್ಯದಲ್ಲೂ ಸಮೇತ ಅದೇ ರೀತಿಯಾಗಿ ನಡೆದ್ರೆ ಮಾತ್ರ ಆ ದೇವರ ಅನುಗ್ರಹ ಅನ್ನುವಂಥದ್ದು ನಮಗೆ ಸಿಗ್ತದೆ. ಬಿಟ್ರೆ ನಾವು ಇನ್ನೊಂದು ಗಿಡ ತಗೊಂಡು ಮನೆ ಒಳಗಡೆ ಬೆಳೆಸಿದ್ವಿ, ಅದು ಕೇವಲ ಅಲಂಕಾರಿಕವಾಗಿ ಅಥವಾ ನಿಮ್ಮ ತೃಪ್ತಿಗಾಗಿ ಅದನ್ನು ಮಾಡ್ಕೊಳ್ಬಹುದು ಬಿಟ್ರೆ ಇನ್ಯಾವುದೇ ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಇದು ಕೊಡೋದಿಲ್ಲ ಅನ್ನುವಂಥ ವಿಚಾರಗಳನ್ನ ಎಲ್ಲರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ. ಎಲ್ಲರಿಗೂ ಸಮೇತ ಶುಭವಾಗ್ಲಿ ಅಂತ ಹೇಳಿ ಆರಾಧ್ಯ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಶುಭವಾಗ್ಲಿ.